ಎಲ್ಲ ಅವ್ರವ್ರ ನಿಂದೇನೈತೆ ಅಲ್ಲಿ?
ನಡಬರ್ಕ್ ಹೋಗೈತ್ಲ ಕರ್ರಂದ್ ಉದ್ದಂದ ಡಾಂಬರ್ ರೋಡ್, ಅದು ಒಂದ ನಂದು.
ಏನ ಅದು ಹೆಂಗ್ ನಿಂದ?
ಏ ಆಯ್ತಲ್ಲ ಕಡಿ ಪಕಡಿ ಜುಮ್ಮ, ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನಮ್ ಜೀವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟು ನೂರನ್ನ ನುಡಿ ಚೆನ್ನ ನಡಿ ಚೆನ್ನ ನುಡಿ ಚೆನ್ನ ಚೆನ್ನ ಚೆನ್ನಾಗಿ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನಂಜಿ. ಈ ಮಣ್ಣಂದ್ರೆ ಚಿನ್ನ.
ಪಪ್ಪೀದೆ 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 ಪಾರೋಲ ಪಾರೋಲ ಪಪ್ಪೀದೆ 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 ಪಾರೋಲ ಪಾರೋಲ ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
ನಮ್ಮ ಸಣ್ಣ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಮನೆ ಮುಂದವಾದರ ಕೈ ಮಾಡಿ ಕರಿಯಾಕಿ. ನಾವೂರಗ ಇರಲಿಕ ಹುಡುಕಾಡಿ ಸಾಯ್ವಾಕಿ, ಹುಡುಕಾಡಿ ಸಾಯ್ವಾಕಿ. ನಮ್ಮ ಸಣ್ಣ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ವಾದರ ಕೈಮಾ ಕೈಮಾ ಕೈಮಾ
ಏನೇ ಕೈ ಮಾಡಿ ಕೈ ಮಾಡಿ
ಕೈಮಾ ಕೈಮಾ.
ಅಯ್ಯ ನಿನ್ನ ಕೈ ಮಾ ಮಸಡೆ ಅವನ ಮನ್ಯಾಗ ಕೆಲಸ ಮಾಡಿಲ್ಲ ಮತ್ತೆ ಹಾಡಾಡಕತ್ತೇನ?
ಅಯ್ಯೋ ದಿಬರ್ದಿಡ್ಡಿ, ಏನ್ ಕೆಲಸ ಕೆಲಸ ಅಂತ ಸಾಯ್ತು ನೀವು? ಏನ್ ಜಗತ್ನಾಗ ಇರ್ಲಾರ್ದ ಎಲ್ಲಾರ್ದು ಕಾಂಟ್ರಾಕ್ಟ್ ತಿಕ್ನೋಬೇಕು ಬಿಟ್ರ ಏನ್ ಕೆಲಸ? ದಾರಿ ಮನೆ ತಕಡೆ ಕಡೆ ಮಾತಾಡ್ತಿಲ್ಲ. ನನ್ನ ನಿನ್ ಗಂಡ ಅಂತ ತಿಳ್ಕೊಂಡು ಗುಡು ಗುಂಡ ಅಂತ ತಿಳ್ಕೊಂಡು
ನೀ ಗಂಡ ಅಲ್ಲ, ಗುಡುಗುಡುಗುಂಡ ಲಡಬಡ ಬಂಡ ನನ್ನ ಗಂಡ ಬಲ್ ಭಾಂಡ.
ಆ ಅಬ್ದ ಅಪಮಾನ. ನಡು ದಾರ್ಯಾಗ ನಿಂತ್ಕೊಂಡು ಗಂಡಸರಿಗೆ ಆ ಕಡೆ ಕಡೆ ಮಾತಾಡ್ತೀಯ. ಬಾರೋ ಡ್ರಮ್ ಮಾಸ್ತರ್ ಬಿಡಿಸೋ ಬಾರೋ, ಗಂಡಸರನ್ನ ಬಿಡಿಸೋ ಬಾರೋ.
ಯಪ್ಪ ಅವ ಅಂದ್ರ ಪಕ್ಕ ಗಂಡ್ಸ.
ಅವ ಬರ್ತ
ನಾ ಒಂದ್ ಇಪ್ಪತ್ತು ವರ್ಷ ಆಯ್ತು ಅಟ್ಟ ಬಾರ್ಸದಿ, ಯಾರ ತಂಟೆಕ ಹೋಗಂಗಿಲ್ಲ ಅದು.
ಮೋಸ್ಟ್ಲಿ ಅವನು ಎರಡು ಗುಣಿ ನೋಡಿ ಬೇರೆ ಗುಣಿದ್ ಮರ್ತು ಬಿಟ್ಟನ್ ಕಾಣುತ್ತ.
ನೀ ಯಾಕೆ ಹಿಂಗ ಎಸ ಹೆಂಗಸರ ಹತ್ತಂಗ ಅಳಕತ್ತಿ? ಗಂಡಸರ ಹೌದಲ್ಲ?
ಗಂಡ ಸಣ್ಣ
ಯಾಕೋ ಹಿಂಗ್ ಮಾತಾಡಕತ್ತಿ? ಗ್ಯಾರಂಟಿ ಇಲ್ಲನ?
ಯಾಕೋ ಏನಪ್ಪ, ಮೂರ್ ತಿಂಗಳಾತ್ ನಿನ್ನ ಕೈಯಾಗ ನನ್ನ ಗಂಡಸ್ತನ ಸಿಕ್ಕು ಗಿರ್ರಿಕಿ ಹೊಡೆದು ಬಿಟ್ಟತ.
ಅಯ್ಯಯ್ಯಯ್ಯಯ್ಯಯ್ಯ,
ಆ
ನನ್ನ ಕೈ ಬಾಯಿನ ಕೆಲ್ಸ ಕೇಳಕ ಎಷ್ಟು ಮಾತಾಡ್ತೀನಿ ನೀನು.
ಆ ಆ ಆ
ಹಗಲ ರಾತ್ರಿ ಹಗಲ ರಾತ್ರಿ ನಿಮ್ಮವ್ರ ಮುಂದೆ ಬಂದ್ರು ಕಿರಿಕಿರಿ ಮಾಡ್ತೀರಿ, ಫೋನ್ಯಾಗೂ ಕಿರಿಕಿರಿ ಮಾಡ್ತೀರಿ. ನಿನ್ನ ಉಪದ್ರ ನಾ ಹೆಂಗ ತಾಳ್ತಿರ್ಬೇಕ?
ಮುಚ್ಬಾಯ್, ನನ್ನಿಂದ ನಿನಗ ಉಪಾತ್ರ ಆಗೈತೆ.
ಆ
ಹಗಲ್ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ. ಆ ಬಟ್ಟಿನೂ ನಾನು ಒಗಿತೀನಿ, ಬಾಂಡೆನೂ ನಾನು ತಿಕ್ತೀನಿ, ಅಡ್ಗೆ ಮಾಡ್ತೀನಿ, ಮ್ಯಾಗ ಮತ್ತೆ ನೀನು ಎರಡು ಹಿಚಿಕ್ತೀನಿ.
ಏನ
ಕೈ ಕಾಲು ಅಂಥದ್ದು ನನ್ನಿಂದ ನಿನಗೆ ಎಷ್ಟೊತ್ನಾಗ ಯಾವಾಗ ಹೆಂಗ ಎಷ್ಟೊತ್ನಾಗ ಉಪದ್ರ ಆಗೈತೆ ಎಲ್ಲ ಹೇಳ್ಬೇಕು ಈಗ.
ಹಂಗ ಹೇಳ, ರಗಡ್ ಆಗೈತಿ ನಿನ್ ಹೆಣ ಎತ್ಲಿ ನನಗರ.
ಯಾಕಲೇ ಭಾಳ ಮಾತಾಡ್ತಿಯಲ್ಲ, ಬಾ ನಮ್ಮ ಊರಿಗೆ ಕರಿ ಹೆಣ್ಣೆ ಹೋಗ್ಬಿಡ್ತೀನಿ.
ಆ ಯಾಕ ನಿಮ್ಮೂರ ಗಂಡನ ಇಲ್ಲನ?
ನಿಡೋಣ ಜನಸಂಖ್ಯೆ ಹೆಚ್ಚಾಗೈತೆ ಅಂತೇಳಿ ಹಿಡಿದು ಹಿಡಿದು ವಂಕಿ ಹಾಕ್ಬಿಟ್ರ ಅವ್ರು.
ಯಪ್ಪ ಎಲ್ಲಾ ನಾಯಿಗಳಿಗೆ ಹಾಕ್ಯಾರ, ನಿನಗೆ ಯಾಕೆ ಬಿಟ್ಟಾರೋ?
ನಮ್ದು ಬ್ಯಾಟಿನ ಯಾವ
ನೀನವನು ಒಂದ್ ಊರು ಸಾಲ್ವಲ್ದು, ಒಂದ್ ಇದು ಸಾಲ್ವಲ್ದು, ನಿನಗ ಓಣಿ ಓಣಿ ಅಡ್ಡಾಡಕತ್ತಿಯಲ್ಲ.
ಏನ್ ಮಾಡತ್ತ, ಬ್ಯಾಟಿನ ಬ್ಯಾಟಿ ಆಡ್ಕೊಂತಿದ್ರ ಸುಮ್ ಬರ್ತಾವ.
ಹಾ ಚಲೋ ಆಡ್ತೈತಿ ಬ್ಯಾಟಿ ನಾಯಿ.
ಹಾ
ನಮ್ಮೂರು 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 ಅಂತ ಏನ್ ಸಾಯ್ತ್ಯೋ? ಏನೈತಿ ನಿಮ್ಮೂರಾಗ?
ಏನೈತೆ ಬಂದ್ ನೋಡು, ಇಲ್ಲೇ ಚಕ್ರ ಬಂದ್ ಬಿದ್ದಿ.
ಹಾ ಅಂತ ಪರಿ ಐತೆ.
ಹ್ಞೂ, ಮತ್ತ ಈ ಕಡೆ ಬಬಲೇಶ್ವರ ರೋಡಿಗೆಲ್ಲ ರೈಟ್ ಸೈಡಿಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಂಪ್ಲೆಕ್ಸ್ ಅದಲ್ಲ, ಯಾರು ಅವು?
ಹಾ ಯವ್ವ ಯಾರುವ ಯಾರುವ ಯವ್ವ ಯಾರು ರೀ ಯಾರು ರೀ ಯಾರು ರೀ ಯಾರು ರೀ?
ಯಾರು ಅವು? ಅವೆಲ್ಲ ಅವ್ರವ್ರು. ಈ ಕಡೆ ಎಡಕಿನ ಸೈಡ್ ದೊಡ್ಡ ದೊಡ್ಡ petrol pump, bar and restaurant, ದಾಬಾದಲ್ಲ ಯಾರು ಅವು?
ಹ್ಞೂ ಯಾರು ಅವೆಲ್ಲ?
ಏ ನಿಮ್ಮ ಯಾರು ಅವು?
ಯವ್ವ ಯಾರುವ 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 ಯಾರುವ
ಅವು ಎಲ್ಲ ಅವ್ರವ್ರು.
ಎಲ್ಲ ಅವ್ರವ್ರಾದ ನಿಂದೇನೈತೆ ಅಲ್ಲಿ?
ನಡಬರ್ಕ್ ಹೋಗೈತ ಡಾಂಬರ್ ರೋಡ್ ಮಟ್ಟ ಮೊಣಕಾಲ್ ಮಟ್ಟ ಬೂಟ್ ಹಾಕೊಂಡು ನಾನ ಹಾಕಿನವ ಡಾಂಬರ್ ಅವ.
ಏನಪ್ಪ? ಆ, ಚಲೋ ಹಾಕಿ ಡಾಂಬರ.
ಹ್ಮ್
ನಾನು ಮಾತ್ರ ಮೂರ್ ಬಿಟ್ಟು ಬರಂಗಿಲ್ಲ.
ಯಾಕ?
ನಮ್ಮ ಅಪ್ಪಗೆ ಹೆಣ್ಣಂದ್ರ ನಾನ,
ಕರೆ ಕರೆ ಕರೆ
ಗಂಡಂದ್ರ ನಾನ.
ಸಾವಕಾಶ ಬಡ್ಕೋ, ಕಿಡ್ನಿ ಫೇಲ್ ಆಗಿ
ನಿಮ್ಮವನ್ ಕಿಡ್ನಿ ಇಲ್ಲಿ ಇರುತ್ತಂತ ತೊಡ್ಯಾಗ, ನಿಂದೆಲ್ಲಿ ಕಿಡ್ನಿ?
ಮತ್ತೆ ಎಲ್ಲಿರ್ತಾವ? ನಾನು ಇದ್ದಿದ್ದ ಕಿಡ್ನಿ ಅಲ್ಲೇ ಬಾರ್ನಾಗ ಒತ್ತಿ ಇಟ್ಟು ಬಂದ್ಬಿಟ್ಟಿನ.
ಬಾರ್ನಾಗ ಒತ್ತಿ ಇಟ್ಟಿಯೋ, ಯಾವ್ಯಾಕಿನ ಕಡೆ ಹೋಗಿ ಒತ್ತಿ ಇಟ್ಟು ಬಂದ್ಯೋ ಯಾರಿಗ್ ಗೊತ್ತು?
ಏನ್ ಮಾತಾಡ್ತಾಳೆ ಈಕಿ, ಏನ್ ಮಾಸ್ತರ? ಏನೇನ ನನಗಿಂತ ಮಾತು ಮಾತಾಡಕತ್ತೆ, ನಿನಗೆ ಅನ್ನಕ್ ಬಾಯಾರ ಹೆಂಗ್ ಬರ್ತೈತಿ?
ಹಾ ಹೌದ, ನಮ್ಮಪ್ಪ ಗಂಡ್ಸಂತ ಹುಡ್ಸ್ಯಾನ ನನ್ನ.
ನೀವು ಗಂಡಸರ ಕರೆ, ನಿಮ್ಮವ್ರು ನೀವು ಹೆಂಗಸರಲ್ಲ. ಗಂಡಸರ ರಾಶಿ ಮ್ಯಾಗ ಕುಂತು ಉದೋ ಉದೋ ಅಂತ ಹೇಳ್ತೀರಿ, ನೀವ್ ಹೆಂಗ ಹೆಂಗಸರ ಹಾಕಿರಿ?
ಇದ ಮಾತಾಡ್ತೆ, ಮನಿ ಬಂದ್ ಬಟ್ಟೆ ಕೊಡ್ ಬರ್ತೇವ ಇಲ್ಲ ನೀನು?
ಏ ಹೋಗಲೆ, ಇಷ್ಟ ದೊಡ್ಡ ಬಟ್ಟಿ ಗಂಟು ಕೊಡ್ತಿದಿ, ಈಟೇಟ್ ಸಾಬೂನ್ ಕೊಡ್ತಿದಿ, ಯಾರಿಗೆ ಸಾಲತ್ತೆ ನಿನ್ನ ಸಾಬಾನ?
ಹಾ ಅದ್ರಾಗ ಹಚ್ಚಿ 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 ತಿಕ್ಕಬೇಕು.
ಅದೇನ್ ತಿಕ್ತಾರ? ಆಚೆ ಆಚೆ ಅದೇನ್ ತಿಕ್ಕಾಕ್ ನಿಮ್ಮ ಅವ್ನ್ ಜಾರ ಕುಂಡೇನು?
ಏ
ಇದು ಜಾರ ಕುಂಡೇನ ಅಂದೆ.
ಹಂಗ ಹೇಳ ನೀನು ಬಾಯಾಗರ ಬದ್ನಿಕಾಯಿ.
ಅದ್ರಾಗ ಮೊನ್ನೆ ಯಾರ ಭಾನುಪ್ರಿಯನ್ ಮದ್ವಿಗೆ ಹೋಗಿದ್ದಲ್ಲ, ಸ್ವಚ್ಛಂಗ ಲಂಗಾರ ತೊಳೆದೇ ಇಲ್ಲ,
ಹಾ ಯಾಕ ಏನಾಗಿತ್ತ?
ಚಿಂಗ್ ಚಿಂಗ್ ನಾರಾಕತ್ತಿತ್ತು.
ಹ್ಞೂ ನೋಡ್ತೀನಿ, ಮೋಸ್ಟ್ಲಿ ಅಲ್ಲಿ ಗಜ್ಮಾ ಗಜ್ಮಾ ಆಗಿರ್ಬೇಕಂತ. ತಿಕ್ಕಿ ತಿಕ್ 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 ಸ್ವಚ್ಛ ಆಗವಲ್ತೈತಿ.
ಹ್ಮ್
ಅದಕ್ಕೆ ಸಿಟ್ಟಿಗೆ ಅದು ಗಂಟು ಕಟ್ಟಿ ಬಾವ್ಯಾಗ ಹೋಗದ್
ಎಲ್ಲ ಒಗದೆ ಬಂದ್ಯಾ?
ಹಾ,
ಇರುದ ಒಂದ್ ಲಂಗ ಹೆಂಗ್ ಮಾಡ್ಲೋ ನಾನು?
ಒಂದ್ ಲಂಗ್ ಹೋದ್ರೆ ನನ್ನ ಚಡ್ಡಿ ಐತಲ್ಲ ಕೊಡ್ತೀನಿ ಹಾಕು.
ನೀ ಏನ್ ಹಾಕೋತಿ? ನಾನು ಕೊಟ್ಟು
ನಾ ಮಾಸ್ತರ್ನ ಒಂದು ಯಾವ್ದಾರ ಲಂಗ ಇಸ್ಕೊಂಡ್ ಬರ್ತೀನಂತ.
ಮಾಸ್ತರ್ ಲಂಗ ಹಾಕೋತ ನಾನು?
ಹ್ಞೂ,
ಒಂದ್ ಪ್ಯಾಂಟ್ ಹಾಕೊಂಡೆ ಇಡೀ ಸೀಸನ್ ಮುಗಿಸ್ತಾರ ಅವ್ರು. ಅದ ಒಂದು ನೀ ಕಸ್ಕೊಂಡ್ರೆ ಪಾಪ ಅವಕೇನು?
ಯಾವ್ದಾರ ವೈನಿದ್ ಇಟ್ಟಿರ್ತಾನ ತಗೋ ಅವನು.
ನೀ ಇದು ಮಾತಾಡ್ತೀವೋ ಏನ್ ಬಟ್ಟೆ ಹಾಕೊಂಡು ಬರ್ತೀವೋ ಇಲ್ಲೋ?
ಯಾರು ಯಾಕಾರ ನೀವು
ಅಕ್ಕಾರ
ಹಂಗ ನಾವು ಭಾಳ ಮೈ ಮ್ಯಾಗ ಬಂತಂದ್ರ ಅಕ್ಕ ತಂಗಿ ಅಂತ ಜಗದ್ ಬಿಡ್ತೀವಿ, ಕಿರಿಕಿರಿ ಬೇಡ.
ಇಷ್ಟೆಲ್ಲಾ ಮಾತಾಡ್ತಿಲ್ಲ ನೀನು. ಮದುವೆಗಿಂತ ನಮ್ಮ ಅಪ್ಪಗ ಮುಂಚೆ ಏನ್ ಹೇಳಿದ್ದೆ?
ಏನ್ ಹೇಳಿದ್ನೆ ಯಾರಿಗೊತ್ತು?
ಏನ್ ಹೇಳಿದ್ದೆ?
ಮುಂಜಾನೆ ಮಾತಾಡಿದ್ದೆ ಸಂಜೆಗೆ ನೆನಪಿರೋದಿಲ್ಲ ನನಗೆ.
ನನಗೆ ಲೋಲಕ್ ಮಾಡ್ತೀನಿ ಮಾಡ್ಸಿದೇನ?
ಆ ನಿನ್ ಲೋಲಕ್ಕ ನಿಮ್ಮವನ್ ಲಕ್ಕ ಹೋಗ್ಬಿಟ್ಟತ್ ನನಗ.
ಈ ನನ್ನ ಸಣ್ಣನ ಸೊಂಟಕ್ಕ
ಇದು ಸಣ್ಣನ ಸೊಂಟ, ಅವನವನ್ ಜಾಲಿ ಗಿಡದ ಬಡ್ಡೆ ಆಗೈತಿ, ಸಣ್ಣನ ಸೊಂಟ ಅಂತ.
ಸಣ್ಣಂದ ಇದು.
ಯಾರ ದೂರಿಂದ ಕಡಿದ್ರೆ ಸಾಕು ಓಲೋ ಬಸ್ ತಿರುಗಂಗೆ ತಿರುಗ್ತೇವ. ಏನಾತಲೆ
ಸುಮ್ರು ಯಪ್ಪ, ನಾ ಹೊಯ್ಕೊ ನಿಮ್ಗೇನೋ ತಿಳಿಯವಲ್ದು.
ಎಲ್ಲ ತಂಡಾಗ ಅವನಿಗೂ ಗಜಮಾದ್ ನೆನಪಾಗೈತಿ ಕಾಣತ್ತ.
ಹಾ ಕಾಣವಲ್ದವ್ರಿಗೆ ಡಾಬು ಮಾಡ್ಸಿದ್ ಮಾಡ್ಸಿದೇನ?
ಏನ್ ಮಾಡುದು ನಿನ್ನ ಸೊಂಟದ ಅಳತೆನ ಗೊತ್ತಾಗವಲ್ತಲ್ಲ ನನಗೆ.
ಲೇ ಕರ್ರಿ ಮೊಸಳೆಯವನ, ಬಾಳ ಹಾರಾಡ್ ಮಾತಾಡ್ಬೇಡ, ಮನಿಗ್ ಬಾ.
ಆ ನೀನು ಭಾಳ ಬೆಳ್ಳಗತ್ತೀನಿ ಅಂತೇಳಿ ಕಿಸಿ ಬೇಡ.
ನಿನಕಿಂತ ಬೆಳಗಾದೀನಿ.
ಬಿಲ್ಡಿಂಗ್ ನೋಡಕ್ ಎಷ್ಟ ಬೆಳ್ಳಗಿದ್ರು ಅಡಿಗೆ ಮನೆ ಕರ್ರಗ ಇರ್ತೈತಿ.
ಏ
ಏನ್ ಜಗತ್ನಾಗ ತಾನು ವಿಶ್ವ ಸುಂದರಿ ಇದ್ದಂಗ ಮಾಡ್ತಾಳೆ. ಏ ನಿಮ್ಮ ನಿಮ್ಮ ಸ್ತ್ರೀ ಶಕ್ತಿ ಹೆಚ್ಚಾಗಿ ಎರಡ್ ಸಾವಿರದ ಇಪ್ಪತ್ತೈದಕ್ಕ ನಮ್ಮ ಗಂಡಸರಿ ಶಕ್ತಿ ಎಲ್ಲ ಆಸಕ್ತಿ ಆದಂಗ ಆಗ್ಬಿಟ್ಟ.
ಚಲೋ ಆಗೈತಿ.
ಯಾವ K S R T C ಬಸ್ನ ನೋಡ್ರಿ ಬರೀ ಹಾ ಹಾ ಆಧಾರ್ ಕಾರ್ಡ್ ಕಾಣ್ತಾವ.
ಎದ್ದು ಬಂದು ಹೊಡಿತಾರೆ ಹೆಣ್ಮಕ್ಳು ಈಗ.
ಎಲ್ಲದಾರ ಹೆಣ್ಮಕ್ಳು
ಅಲ್ಲಿ ಕುಂತಾರ ನೋಡ್ರಿ, ರಗಡ್ ಮಂದಿ ಕುಂತಾರ ಅಲ್ಲಿ.
ಸುಮ್ ಫ್ರೀ ಐತೆ ಅಂತ ಕುಂತಾರ. ಅವ್ರೇನ್ರ ಟಿಕೆಟ್ ಇತ್ತಂತಂದ್ರ ಬರ್ತಿದ್ದಿಲ್ಲ ಅವ್ರು.
ಅದು ಆಧಾರ್ ಕಾರ್ಡ್
ತೋರ್ಸೋರ್ ನೀವು ನಿಮ್ದು ಯಾವ ಕಾರ್ಡ್ ಅಂತ ನೀವು ಹೇಳ್ಬೇಕು ಅವಾಗ.
ಯಾಕ ನಿಮ್ದು ಇರಂಗಿಲ್ಲನ?
ನಮ್ಮ ಎಲ್ಲ ಪಾನ್ ಕಾರ್ಡ್ಗೆ ಅವು ತುದಿ ಮುಂಡಾಗ್ಬಿಟ್ಟವು, ತುದಿ ಮುಂಡಾಗ್ಬಿಟ್ಟವು.
ಏ ಏನಾಗ್ಯಾವ? ಮುಂಡಲ್ಲ ಅದು ಮಂಡು.
ಹ್ಞೂ, ಎಲ್ಲರೂ ಎಲ್ಲರೂ ಹೋಗಿ ಕೇಳಿದ್ರೆ ಇಲ್ರಿ ನಿಮ್ಮ ಪಾನ್ ಕಾರ್ಡ್ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿಲ್ಲ ಅನ್ನಕತ್ತಾರ. ಬ್ಯಾಂಕ್ನ ಹೋಗಿ ಕೇಳಿದ್ರೆ ಇಲ್ರಿ ಸರ್ವರ್ ಬಜಿ ಐತೆ ಅನ್ನಕತ್ಬಿಟ್ಟಾರ.
ಹ್ಮ್
ಏ ನೋಡ್ಬೇಕ್ರಿ ಅವ್ರದ್ದು K S R T C ಬಸ್ನಾಗ. ಹ್ಞೂ, ಮೂರು ಮಂದಿ ಅವರ ಹಿಡಿದು ಬಿಟ್ಟಿರ್ತಾರೆ ಸೀಟ, ಅತ್ತಿ ಸೊಸಿ ಮೊಮ್ಮಗಳು. ನಾವು ಗಂಡಸರು ಟಿಕೆಟ್ ತೆಗಿಸಿ ಮಂಗ್ಯಾನಗತ್ಲೆ ಹಳ್ಳಾಡ್ಕೊಂಡು ಯಾಕ ಒಂದ್ ಸ್ವಲ್ಪ ಬಿಜಾಪುರ ತನ ಹೋಗೋದೇ ಸರಿ ಅಂದ್ರ ಜಿಟ್ಯ ಇಲ್ಲೇ ಬಂದು ಶೆಟ್ಟಿ ಬಾ ಅಂತಾರೆ.
ಏ ಇಲ್ಲ ಏ ಇಲ್ಲ ಬಿಡವ.
ಇರ್ಲಿ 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 ಬಿಡ್, ಪಾಪ ಅವ್ರಿಗೆ ತಂಡ್ಯಾಗ ತಿಂಡಿ ಅದೈತಿ ಹುರುಪಿಗೆ ಅದಾರ.
ಹಾ, ಮೂರು ಸೀಟ್ ತಾವೇ ಹಿಡ್ಕೊಂಡ್ ಕುಂತ ಬಿಟ್ಟಿರ್ತಾರ. ಯಾಕ ಒಂದಿಟ ಕಡೆ ಸರಿ ಅಂದ್ರೆ ಸಾಕು, ಜಿಟ್ಟೆ ಎಲ್ಲಾ ಸೀಟ್ ಬಿಟ್ಟು ಇಲ್ಲೇ ಶಟಿಲ್ ಇತ್ತ ನೀನು ಅಲ್ಲಿ ಹೋಗಿ ಕುಂದ್ರೋಗ ಅಂತಂತಾರ. ಹ್ಞೂನ್ರಿ ಭಯ್ಯ, ಗೃಹಲಕ್ಷ್ಮಿ ಎರಡು ಲಕ್ಷ ರೂಪಾಯಿ ಎರಡು ಸಾವಿರ ರೂಪಾಯಿ ಬರ್ತತ್ ಅನ್ನೋದು ಅಟ್ಟಕರೆ. ನಮ್ಮ ಗಂಡಸರ್ದೆಲ್ಲ ಕಚ್ಕೊಂತಾರ, ಈ ಮಕ್ಳಿಗೆ ಕೊಡ್ತಾರ.
ನಿಮ್ಮದೇನು ಕಸ್ಕೊಂಡಾರ?
ನಾವಿದ್ದಾಗ ನೀವು ಹ್ಮ್ ಮತ್ತೇನು ಬಸರಾದಾಗ ಆರು ಸಾವಿರ ಕೊಡ್ತಾರಲ್ಲ, ಬಸರಾದವ್ರಿಗೆ ಆರು ಸಾವಿರ, ಇನ್ನು ಬಸರು ಮಾಡಿದವ್ರಿಗೆ
ಹಾ ಹೌದು ಹೌದು. ಹಾ ಮೂರ್ ಸಾವಿರ ಕೊಡ್ತಾರ ಬಾ ನಿನಗ.
ಇಲ್ಲ ಇಲ್ಲ. ಅವನು ಕರ್ಕೊಂಡು ನಾನು ಸಿದ್ದರಾಮಯ್ಯ ಅವ್ರ ಲೆಟರ್ ಬರೆಯೋದೀನಿ.
ಏನಂತ?
ಹೆಣ್ಮಕ್ಳಿಗೆ ಎರಡು ಸಾವಿರ ಗೃಹಲಕ್ಷ್ಮಿ ಕೊಡ್ತೀರಿ, ಗಂಡಸರಿಗೆ ಒಂದು ಮೂರು ಸಾವಿರ ಜೋಕ್ಮಾರ್ ಪಿಂಚಣಿಯವ್ರು ಕೊಡ್ರಿ ಅಂತ
ಜೋಕ್ಮಾರ್ ಪಿಂಚಿನ
ಬೇಕಲ್ಲ. ಮತ್ತು ನಮಗೂ ಸಂಜೆಗೆ ವ್ಯವಸ್ಥೆ ಹಾಕ
ನಿಮ್ಮವರ ಒಂಬತ್ತೇಳು ಕಷ್ಟಪಟ್ಟಿರ್ತೀವಿ, ನಮ್ಗೆ ಕೊಡ್ತಾರ.
ಮಾತು ಮುಂಚೆನ ಕೊಟ್ಟಿರ್ತಾರ ಕೊಟ್ಟಿರ್ತಾರ ಅಂತೆಲ್ಲ ಏಳು ಶ್ರೀಮಂತರು ಶ್ರೀಮಂತರ ಅಂತ ಬಡ್ಕೊಂತ ದ್ಯಾಮ. ನಿಮ್ಮ ಅಪ್ಪ ನೀನು ನನಕಿಂತ ಮುಂಚೆ ದೊಡ್ಡ ಶ್ರೀಮಂತರ ಕೊಡ್ತಿರ್ಬೇಕ.
ಹೌದು, ಶ್ರೀಮಂತರ ಕೊಟ್ಟು ಮದ್ವೆ ಮಾಡ್ತೇನೆ ಅಂದ್ರೆ ನಮ್ಮಪ್ಪ.
ಆದ್ರೆ ನಮ್ಮಂತ ಬಡವ್ರಿಗಿದ್ದಷ್ಟು ಒಳ್ಳೆ ಮನಸ್ಸು ಶ್ರೀಮಂತರಿಗಿರೋದಿಲ್ಲ.
ಯಾಕೋ?
ಊರಾಗ ಯಾರ ಸತ್ರ ಅಂದ್ರೆ ನಾವ ನಾಲ್ಕು ಮಂದಿಗೆ ಹೋಗಿ ಹೆಗಲ್ ಕೊಡೋರು.
ಹಾ
ಶ್ರೀಮಂತರೇನು ಸತ್ತ ಮೇಲೆ ಸುಡಗಾಡಕ್ ಸೀದಾ ಎ ಸಿ ಕಾರ್ನಾಗ ಬರ್ತಾರ. ಅಯ್ಯಯ್ಯೋ ನಮ್ಮ ದೋಸ್ತಿಗೆ ಹಿಂಗಾತಲ್ಲ ಅಂತೇಳಿ ನಿಮ್ಮನ್ನ ಒಯ್ದು ಕುಣ್ಯಾಗ ತುರುಕಿ ಬರೋರು. ಮತ್ತೇನಿರ್ತದೆ ಶ್ರೀಮಂತರ ಹತ್ರ?
ಅಯ್ಯ, ದೊಡ್ಡ ದೊಡ್ಡ ಮನಿ ಇರ್ತಾವ,
ಏನ್ ಮನಿ ಇರ್ತಾವ? ಒಂದ್ ನಲ್ವತ್ತು ಮೂವತ್ತು ಸೈಟ್ ಇರ್ತೈತೆ. ಅವ್ರ ಇವ್ರ ತಲೆ ಮ್ಯಾಗ ಕೈ ಆಡಿಸಿ ಒಂದ್ ಮೂರು ಅಂತಸ್ತಿನ ಬಿಲ್ಡಿಂಗ್ ಕಟ್ಟಿರ್ತಾರ. ಮನೆಗೆ ಬೇಕಾದ್ರೆ ಹೋಲ್ ಭಯ ಕರ್ಕೊಂಡೋಗಿ ಮಕ್ಳು ಬರೀ ಪೈಖಾನೆನ ತೋರಿಸ್ತಾರ. ಒಂದು ಸರ ಇಂತಲ್ಲಿ ತಿಜೋರಿ ಇಟ್ಟಿನಿ, ನಿಮ್ ಖರ್ಚಿಗೆ ಕಂಬಿದ್ದಾಗ ಬಂದು ಒಯ್ರಿ ಅಂತ ಒಬ್ಬ ಮಿಂಡ್ರಿ ಮಕ್ಕಳರ ಅಂದಾರ.
ನೀವೇನ್ ತೋರಿಸ್ತೀರಿ?
ಬಂದು ನೋಡ ಹಳ್ಳ್ಯಾಗ ನಾವು ಸುಮ್ಮ ಹತ್ತು ಎಕರೆ ಚಿಲ್ಕ ಹಾಕಿ ಹೋಗಿರ್ತೀವಿ. ತೋಟದ ಮನೆಗೆ ಯಾರು ಬಂದು ಮುಟ್ಟಿ ಸತಕ್ ನೋಡಂಗಿಲ್ಲ.
ಅವ್ರ ಕಡೆ ದೊಡ್ಡ ದೊಡ್ಡ ಕಾರ್ ಇರ್ತಾವ.
ಅಯ್ಯ ಕಾರ್ ಕಾರ್ ಅಂತಾಳ, ಮುಸುಡಿ ನೋಡಿಕಿದ ಆಂಧ್ರ ಬೋರ್ ಇದ್ದಂಗ ಐತಿ.
ನೀನ್
ಏನ್ ಕಾರ್ ಹೋಬಯ್ಯ, ಎರಡ್ ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿರ್ತಾರ, ಒಂದ್ ಐದಾರು ಲಕ್ಷ ರೂಪಾಯಿ ಬ್ಯಾಂಕ್ ಲೋನ್ ಆಗಿರ್ತತಿ. ಒಳ್ಳ ಮಳ ಕಾರ್ ಮುಂದಿಂದ್ರದು my new car, my new friend, my boy friend. ನಾವು ನಾವು ಇಪ್ಪತ್ತೈದೈದು ಲಕ್ಷ ರೂಪಾಯಿ ಕೊಟ್ಟು ಟ್ಯಾಕ್ಟರ್ ತೊಗೊಂಬಂದ್ ನಮ್ಮ ಊರಾಗ ಕಬ್ಬು ಹೊಡ್ಯಾಕ ಇಟ್ಟಿವ. ಹುಚ್ಚಿ ಹಳೆ ಹುಚ್ಚಿ, ಒಂದ್ ಲೋಡ್ ಕಬ್ಬು ಹೋತಂದ್ರ ನಿಂದ ಕಾರ್ ಬಂದು ಅಳ್ಳಾಡಿಸಿ ಮಕ್ಕೊಂಡ ಬಿಡ್ತಾಳ.
ಹ್ಮ್ ಎಳ್ಯಾಡ್ಸ್ ಹೋಗ್ತೈತಿ. ನೀ ಇದ ಮಾತಾಡ್ತೇ, ಮನಿ ಬರ್ತೇ ಇಲ್ಲ ಈಗ.
ನೀ ಯಾರ ಗೊತ್ತಿಲ್ಲ ನನಗ,
ಯಾರ ಗೊತ್ತಿಲ್ಲ, ಬರ್ತೀಯೋ ಇಲ್ಲ ಸರಳ ಈಗ.
ನಾ ಬರಂಗಿಲ್ಲ ಅಲ್ಲಂದೆ.
ಬಾ ಅಂದೆ.